Hi, hello, welcome back to my YouTube channel. ನನಗೆ ಒಂದ್ಸಲಿ ಕಾಟನ್ ವೇಸ್ಟ್ ಒಂದು ಮಿಷಿನ್ ಮಾಡಿದ್ದೆ. ಆ ಬೈಬ್ಯಾಕ್ ಆಗೋ ಸ್ಕ್ಯಾಮ್ ಬಗ್ಗೆ ಒಂದು ಮಾತಾಡಿ ನನ್ನ ಫ್ರೆಂಡ್ ತಗೊಂಡಿರೋದ್ರ ಬಗ್ಗೆ. ಅದಕ್ಕೆ ಒಂದು ಸ್ವಲ್ಪ ಜನ ಅದ್ರ ಕಮೆಂಟ್ ಮಾಡಿದ್ರು, ಮತ್ತೆ roti making machine ಬಗ್ಗೆ ಒಂದು ಸ್ವಲ್ಪ ತಿಳ್ಕೊಂಡು ವಿಚಾರಿಸ್ಕೊಂಡು ಒಂದು ಸ್ವಲ್ಪ ಇನ್ಫಾರ್ಮೇಶನ್ ಕೊಡಿ ಅಂತ. ಸೊ ಅದ್ರ ಬಗ್ಗೆ ಇವತ್ತೊಂದು ಸ್ವಲ್ಪ ಇನ್ಫಾರ್ಮೇಶನ್ ಕೊಡೋದ ಅಂತ ಬಂದಿದ್ದೀನಿ. ಇದು ಏನಪ್ಪಾ ಅಂತಂದ್ರೆ, ಇದ್ರಲ್ಲಿ ಯಾವ್ದೇ ರೀತಿ ಫ್ರಾಡ್ ಆಗ್ಲಿ ಇನ್ನೊಂದಾಗ್ಲಿ ಏನೂ ಇಲ್ಲ. ಅಂದ್ರೆ ನೀವು ಮಾಡೋ ಕೆಪಾಸಿಟಿ ಇತ್ತು ಅಂತಂದ್ರೆ ದಯವಿಟ್ಟು ತಗೊಂಡು ಮಾಡ್ಬೋದು. ಇದ್ರಲ್ಲಿ ಯಾವ್ದೇ ರೀತಿ ಬೈಬ್ಯಾಕ್ ತಗೊಳ್ತೀನಿ ಅಂತ ಅವ್ರು ಎಲ್ಲನೂ ಮಿಷಿನ್ ಸೇಲ್ಸ್ ಮಾಡೋರು ಹೇಳಿಲ್ಲ. ಮಿಷಿನ್ ಸೇಲ್ಸ್ ಪರ್ಪಸ್ ಆಗಿ ನಿಮ್ಗೆ ಒಂದ್ ಸ್ವಲ್ಪ ಆಸೆ ಹುಟ್ಟಿಸ್ತಾರೆ ಅಷ್ಟೇ. ಇದೇ ರೀತಿ ತಿಂಗಳಿಗೆ 50,000 ಸಂಪಾದನೆ ಮಾಡ್ಬೋದು, 1 ಲಕ್ಷ ಸಂಪಾದನೆ ಮಾಡ್ಬೋದು, ಈ ತರ ಎಲ್ಲ ಹೇಳ್ತಾರೆ ಅಷ್ಟೇ ಹೊರತು ಯಾವ್ದೇ ರೀತಿ ಸ್ಕ್ಯಾಮ್ ಅನ್ನೋ ತರ ಯಾವ್ದು ಇಲ್ಲ ಇದ್ರಲ್ಲಿ. ಯಾಕೆಂದ್ರೆ ಆಲ್ಮೋಸ್ಟ್ ಬೈಬ್ಯಾಕ್ ಯಾರೂನು ತಗೊಳ್ತಾ ಇದು ಕೊಡ್ತಾನೆ ಇಲ್ಲ ಮಿಷಿನ್. ಸೊ ಹಂಗಾಗಿ ನೀವು ಏನ್ ಮಾಡ್ಬೇಕಪ್ಪ ಅಂತಂದ್ರೆ, ಈಗ ತುಂಬಾ ಕಡೆ ನಾನು ತಗೊಂಡಿರೋರ ಹತ್ರ ವಿಚಾರಿಸಿದ್ದೆ, ಇಂದ ಕಾಂಟ್ಯಾಕ್ಟ್ ನಂಬರ್ ತಗೊಂಡು ವಿಚಾರಿಸ್ದೆ ಒಂದ್ ಸ್ವಲ್ಪ. ಅವರೆಲ್ಲ ಏನಂತ ಹೇಳಿದ್ರು ಅಂತಂದ್ರೆ, ಪ್ರೊಡಕ್ಷನ್ ಮಾಡ್ಬೋದು, ಬಟ್ ಸೇಲ್ಸ್ ಅನ್ನೋದು ತುಂಬಾ ಕಮ್ಮಿ ಇದೆ ಅಂತ ಅವ್ರು ಹೇಳ್ತಾ ಇರೋದು. ಸೊ ಹಂಗಾಗಿ ನಾನು ಹೇಳ್ತಾ ಇರೋದು ಏನಪ್ಪಾ ಅಂತಂದ್ರೆ, ಈಗ ಅವರು ಸೆಕೆಂಡ್ಸ್ ಅಲ್ಲೇ ಮಿಷಿನ್ ಕೊಟ್ಬಿಡೋರು ತುಂಬಾ ಜನ ಇದ್ದಾರೆ. ಬೇಕು ಅಂತಂದ್ರೆ ನಿಮ್ಗೆ ಕಮೆಂಟ್ ಮಾಡಿ, ಸೆಕೆಂಡ್ಸ್ ಅಲ್ಲಿ ಮಿಷಿನ್ ತಗೊಳ್ಳೋ ಕೊಡೋರು ಅಂತವ್ರು ಇದ್ದಾರೆ, ಬೇಕಾದ್ರೆ ಅವ್ರ ಹತ್ರ ತಗೊಂಡು ನೀವು ಮಾಡಿ, ಏನಿಲ್ಲ, ವಸ್ತುಕ್ಕೆ ಬಂಡವಾಳ ಹಾಕ್ಬೇಕು ಅಂತೇನಿಲ್ಲ. ಸೊ ನಾನು ಹೇಳ್ತಾ ಇರೋದು ಏನಪ್ಪಾ ಅಂತಂದ್ರೆ, ಫಸ್ಟ್ ಯಾವುದೇ ಬಿಸ್ನೆಸ್ ಆದ್ರೂ ಫಸ್ಟ್ ಅಂಬೆಗಾಲಿಂದ ಸ್ಟಾರ್ಟ್ ಮಾಡಿ, ಡೈರೆಕ್ಟ್ ದೊಡ್ಡ ಹೆಜ್ಜೆನೆ ಇಡಕ್ ಹೋಗ್ಬೇಡಿ. ಯಾಕೆ ಅಂತ ಹೇಳ್ತಾ ಇರೋದು ಅಂತಂದ್ರೆ, ಒಂದೊಂದು ರೊಟ್ಟಿ ಮಾಡುವಂತ ಕ್ವಾಲಿಟಿಗಳೇ ಚೇಂಜ್ ಇರುತ್ತೆ. ಒಂದೊಂದ್ ಕಡೆ ಆಲ್ರೆಡಿ ಕಾಂಟ್ಯಾಕ್ಟ್ ಡೀಟೇಲ್ಸ್ ಎಲ್ಲ ಇಟ್ಕೊಂಡು ಸೇಲ್ಸ್ ಮಾಡೋದೇ ಒಂಥರ ಐತೆ. ನೀವು ಸ್ಟಾರ್ಟಿಂಗು ಮಿಷಿನ್ ಇಟ್ಕೊಂಡು ನೀವೇ ಅಲ್ಲೇ ಪ್ರೊಡಕ್ಷನ್ ಮಾಡಿ ಅಲ್ಲೇ ಸೇಲ್ ಮಾಡೋದು ಒಂಥರ ಐತೆ. ಹೇಗೆ ಅಂದ್ರೆ, ಪ್ರೊಡಕ್ಷನ್ ಇವಾಗಿನ ಕಾಲದಲ್ಲಿ ಯಾರು ಬೇಕಾದ್ರೂ ಮಾಡ್ತಾರೆ. ಒಂದು ಮಿಷಿನ್ ಇಟ್ಕೊಂಡು ಇನ್ನೊಂದಾಗ್ಲಿ ಯಾರು ಬೇಕಾದ್ರೂ ಮಾಡ್ತಾರೆ. ಬಟ್ ಅದನ್ನ ಸೇಲ್ ಹೆಂಗ್ ಮಾಡ್ಬೇಕು ಅನ್ನೋದನ್ನ ಯಾರೂನು ಅಷ್ಟು ತಿಳ್ಕೊಳ್ಳಲ್ಲ ಬಿಡು. ಪ್ರೊಡಕ್ಷನ್ ಆದ ತಕ್ಷಣನೇ ಅವ್ರು ಬರ್ತಾರೆ ತಗೊಂಡ್ ಹೋಗ್ತಾರೆ, ಇವ್ರು ಬರ್ತಾರೆ ತಗೊಂಡ್ ಹೋಗ್ತಾರೆ ಅಂತ ನೀವ್ ಅನ್ಕೊಬಿಡ್ತೀರ. ಬಟ್ ಅಲ್ಲಿ ಒಳಗಡೆ ಇಳಿದು ನೋಡ್ದಾಗ್ಲೇ ಗೊತ್ತಾಗೋದು ಅದಕ್ಕೆ ಎಷ್ಟು ಕಾಂಪಿಟೇಟರ್ಸ್ ಅವ್ರೆ ಅಂತ ನಿಮ್ಗೆ ಅವಾಗ್ಲೇ ಗೊತ್ತಾಗೋದು. ಸೊ ಹಂಗಾಗಿ ನಾನೇನ್ ಹೇಳಪ್ಪ ಅಂತ ಹೇಳ್ತಾ ಇದ್ರೆ, ಫಸ್ಟ್ ಚಿಕ್ಕದ್ರಿಂದಾನೇ ಸ್ಟಾರ್ಟ್ ಮಾಡಿ. ಯಾವ ಮಿಷಿನ್ ಬೇಡ, ಏನ್ ಬೇಡ, ನೀವು ಮನೇಲೆ ಹ್ಯಾಂಡ್ ಮೇಡ್ ಇಂದಲೇ ಸ್ಟಾರ್ಟ್ ಮಾಡಿ. ನಿಮ್ದು ಏನಾರ ಚೆನ್ನಾಗಿತ್ತು ಪ್ರಾಡಕ್ಟ್ ಹಂಗೆ ಹಿಂಗೆ ಅಂತ ಅಂದ್ಮೇಲೆ ಒಂದ್ ಸ್ವಲ್ಪ ಅಷ್ಟೆಷ್ಟೋ ಕಸ್ಟಮರ್ದು ಹೋಟ್ಲುಗಳು ಆ ಥರ ಎಲ್ಲ ಹುಡುಕಿ ನೀವು ಸೇಲ್ಸ್ ಮಾಡ್ಬೇಕು. ನೀವು ಡೈರೆಕ್ಟ್ ಸುಮ್ಮನೆ ರೊಟ್ಟಿ ಮಾಡಿ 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 ಇಟ್ಕೊಂಡು ತಗೊಳ್ಳೋರು ಇಲ್ಲ ಅಂದ್ರೆ ಏನ್ ಮಾಡ್ತೀರಾ? ಸೊ ಯಾರನ್ನ ಮೆಚ್ಚಿಸೋಕೋಸ್ಕರ, ನಿಮ್ ರಿಲೇಟಿವ್ ಆಗ್ಲಿ ಇನ್ನೊಂದಾಗ್ಲಿ ಬಿಸ್ನೆಸ್ ಮಾಡ್ತಿದೆ ಅಂತ ಅವ್ರ ಮುಂದೆ ತೋರ್ಸ್ಕೊಳಕ್ಕೋಸ್ಕರ ಬಿಸ್ನೆಸ್ ಮಾಡ್ಬೇಡಿ. ನಿಮ್ಗೆ ಲಾಸ್ ಆಗಲ್ಲ, ಲಾಸ್ ಆಗ್ತಾನೆ ಮಾಡ್ಬೇಕು ಆ ತರ ಇದ್ರೆ ಮತ್ತೆ ಮುಂದೆ ಬರ್ಬೇಕು ಅಂತ ಅನ್ನೋದಾದ್ರೆ ಬಿಸ್ನೆಸ್ ಮಾಡಿ. ಯಾರಿಗೋ ನಾಲ್ಕು ಜನಕ್ಕೆ ತೋರ್ಸೋಕೋಸ್ಕರ ಬಿಸ್ನೆಸ್ ಮಾಡಕ್ ಹೋಗ್ಬೇಡಿ. ಮಿಷಿನ್ ಇಟ್ಕೊಂಡ್ ಮಾಡ್ತಾ ಇದಾರೆ ಅವ್ರು ಹಂಗೆ ಹಿಂಗೆ ಅಂತ ಎಲ್ಲ ಒಂದ್ ಎರಡ್ ದಿನ ಮಾತಾಡ್ಕೊಂಡು ಮೂರನೇ ದಿನಕ್ಕೆ ಸಾಲದಲ್ಲಿ ಮುಳುಗೋಗೋರು ನೀವು. ಅದ್ರಲ್ಲಿ ಎಷ್ಟೋ ಜನ ಲೋನ್ ತಗೊಂಡೇ ಮಾಡೋರು ಆಲ್ಮೋಸ್ಟ್ 70%. ಆ ಲೋನ್ ತಗೊಂಡು ಆ ಲೋನ್ ಕಟ್ಟಕ್ಕಾಗ್ಲಿಲ್ಲ ಅಂತಂದ್ಮೇಲೆ ಅಲ್ಲಿ ಬಂದು ಮಿಷಿನ್ ಎಲ್ಲ ಸೀಸ್ ಮಾಡ್ಕೊಂಡು ಇನ್ನೊಂದಾಗಲಿ ನಿಮ್ಮದು ಸಿಬಿಲ್ ಸ್ಕೋರ್ ಆಗಲಿ ಎಲ್ಲ ಏಟು ಬೀಳುತ್ತೆ. ಸೊ ಅಲ್ಲೇ ಅದೆಲ್ಲ ಮಾಡ್ಕೊಂಡು ಮರ್ಯಾದೆ ಕಳ್ಕೊಳ್ಳೋಕ್ಕಿಂತ ನಾನು ಹೇಳ್ತಾ ಇರೋದು ಏನಪ್ಪ ಅಂತಂದ್ರೆ, ಫಸ್ಟು ಚಿಕ್ಕದಾಗಿ ಸ್ಟಾರ್ಟ್ ಮಾಡಿ, ಇಲ್ಲ ಡೀಲರ್ಶಿಪ್ಪಿಂದ ಸ್ಟಾರ್ಟ್ ಮಾಡಿ. ಈಗ ಮಿಷಿನ್ ಇಟ್ಕೊಂಡು ಮಾಡ್ತಾ ಇರೋರ ಹತ್ರನೇ ರೊಟ್ಟಿ ಪರ್ಚೇಸ್ ಮಾಡಿ, ನೀವು ಡಿಸ್ಟ್ರಿಬ್ಯೂಟರ್ ಥರ, ನೀವೇ ಡೀಲರ್ ಥರ, ಅಲ್ಲಿ ಅಂಗಡಿಗೆ ಕೊಡೋ ಥರ ನೀವೇ ಒಂದು ಸ್ವಲ್ಪ ಬಿಸ್ನೆಸ್ ಕ್ರಿಯೇಟ್ ಮಾಡ್ಕೊಳ್ಳಿ ನಿಮ್ಮ ಇದರಲ್ಲಿ. ಆವಾಗಿಂದ ಬೇಕಾದ್ರೆ ನೀವು ಮನೇಲಿ ಒಂದು ಸ್ವಲ್ಪ ಆವಾಗ ಸ್ಟಾರ್ಟ್ ಮಾಡ್ಕೊಂಡು ನಿಮ್ಮ ಮನೆಯದು ಸೇಮ್ ಅದೇ ಥರ ಟೇಸ್ಟ್ ಮಾಡೋ ಥರ ಬಂದು ನೀಟಾಗಿ ಕ್ವಾಲಿಟಿ ಕೊಟ್ಟು, ನೀವು ಅದ್ರ ಜೊತೆಗೆ ಡೀಲರ್ ಜೊತೆಲಿ ಏನು ತಗೊಳ್ತೀರಾ ಅದ್ರ ಜೊತೆಗೆ ನಿಮ್ಮದು ಒಂದು ಸ್ವಲ್ಪ ಮಾಡಿ ಪ್ರಾಡಕ್ಟನ್ನು ಸೇರಿಸ್ಕೊಂಡು ಕೊಡೋಕೆ ಸ್ಟಾರ್ಟ್ ಮಾಡಿ. ಅವಾಗ ಕೊಡ್ತಾ ಕೊಡ್ತಾ ಏನಾಗ ಆಗುತ್ತೆ ಅಂತಂದ್ರೆ ನಿಮಗೂ ಒಂದು ಕಾನ್ಫಿಡೆಂಟ್ ಬರುತ್ತೆ, ಓ ನಮ್ಮದು ಪ್ರಾಡಕ್ಟ್ ಸೇಲ್ ಆಗುತ್ತೆ, ಕ್ವಾಲಿಟಿನೂ ಚೆನ್ನಾಗಿದೆ, ಪ್ರೊಡಕ್ಷನ್ ಮಾಡ್ಬೋದು ಅನ್ಕೊಂಡಾದ್ಮೇಲೆ ಡೀಲರ್ ಹತ್ರ ಕಮ್ಮಿ ಮಾಡ್ಕೊಂಡು ನಿಮ್ಮ ಪ್ರೊಡಕ್ಷನ್ ನಿಮ್ಮ ಮನೇಲಿ ಮಾಡುವಂಥದ್ದನ್ನ ಜಾಸ್ತಿ ಮಾಡ್ಕೊಳ್ಳಿ. ಅವಾಗೆಲ್ಲ ಚೆನ್ನಾಗಿ ಇಂಪ್ರೂವ್ ಆಯಿತು ಅಂತಂದರೆ ಅವಾಗ ನೆಕ್ಸ್ಟು ಲೋನಾರು ಸರಿನೇ ಏನಾದ್ರು ತಗೊಂಡು ಮಿಷಿನ್ ಇಟ್ಕೊಂಡು ಸ್ಟಾರ್ಟ್ ಮಾಡಿ. ಯಾವುದೇ ಕಾರಣಕ್ಕೂ ಡೈರೆಕ್ಟಾಗಿ ಏಕೆ ಗೊತ್ತಿಲ್ಲ ಅಂತಂದರೆ, ಇದೇ ಫಸ್ಟ್ ಟೈಮ್ ನಾವು ಮಾಡ್ತಾ ಇರೋದು ಅಂತಂದರೆ ಮಿಷಿನ್ ಅಂತೂ ತಗೊಳಕ್ಕೆ ಹೋಗ್ಬೇಡಿ. ದಯವಿಟ್ಟು ಹ್ಯಾಂಡ್ ಮೇಡಲ್ಲೇ ಮಾಡಿ, ಕೈಲೇ ಮಾಡಿ, ಮನೇಲೇ ಮಾಡ್ಕೊಂಡು ಇದು ಮಾಡಿ. ಸ್ಟಾರ್ಟಿಂಗ್ಗೆ ಮಿಷಿನ್ ಹಾಕಿ ಸುಮ್ಮನೆ ಸಬ್ಸಿಡಿ ಕೊಡ್ತಾರೆ ಸಬ್ಸಿಡಿ ಕೊಡ್ತಾರೆ ಅಂತ ಹೇಳ್ಬಿಟ್ಟು ಸುಮ್ಮನೆ ತಗೊಂಡು ಇದು ಮಾಡ್ಕೊಳ್ಳೋದಲ್ಲ. ಸೊ ನಾನು ಹೇಳ್ತಾ ಇರೋದು ಏನಪ್ಪ ಅಂತಂದರೆ, ಫಸ್ಟು ಚಿಕ್ಕದ್ರಿಂದ ಸ್ಟಾರ್ಟ್ ಮಾಡಿ, ಆಮೇಲೆ ದೊಡ್ಡದಕ್ಕೆ ಹೋಗಿ. ಫಸ್ಟೇ ದೊಡ್ಡದು ಮಾಡೋಕೆ ಹೋಗ್ಬೇಡಿ. ಈಗ ಎಷ್ಟೋ ಜನ ಈಗ ಮನೇಲಿ ಮಾಡ್ತಾ ಇರ್ಬೋದು, ಅಂಥವ್ರು ಬೇಕಾದ್ರೆ ಮಿಷಿನ್ ಇಟ್ಕೊಂಡು ಮಾಡಿ, ಏನಿಲ್ಲ, ಆರಾಮಾಗಿ ತಗೊಂಡು ನೀವು ಬಿಸ್ನೆಸ್ ಮಾಡ್ತೀವಿ, ಎಷ್ಟೇ ಪ್ರೊಡಕ್ಷನ್ ಆದರೂ ನಾವು ಸೇಲ್ ಮಾಡ್ತೀವಿ ಅನ್ನೋದೊಂದು ಕಾನ್ಫಿಡೆಂಟ್ ಇತ್ತು ಅಂತಂದರೆ ಆರಾಮಾಗಿ ಮಾಡಿ. ಬಟ್ ಏನಪ್ಪ ಅಂತಂದರೆ, ಹೊಸ್ದಾಗಿ ಮಾಡೋರು ಮಾತ್ರ ಒಂದು ಸ್ವಲ್ಪ ಕೇರ್ಫುಲ್ ಆಗಿ ತಗೊಂಡು ಮಾಡಿ. ಅದರಲ್ಲಿ ಲೋನ್ ತಗೊಳ್ದೇ ಮಾಡ್ತೀನಿ ಅಂತಂದರೆ ಅದು ನಿಮಗೆ ಬಿಟ್ಟಿದ್ದು. ಲೋನ್ ತಗೊಂಡು ಮಾಡ್ತಾರಲ್ಲ ಅಂಥವ್ರು, ನೀವು ಇಲ್ಲ ನಾವು ಇವಾಗ ಮಿಷಿನ್ ತಗೋತೀವಿ ಅಂದ್ರೆ ಪರವಾಗಿಲ್ಲ, ಏನು ಲಾಸ್ ಆದರೆ ನಿಮ್ಮ ದುಡ್ಡು ಲಾಸ್ ಆಗುತ್ತೆ ಅಷ್ಟೇನೇನಾಗಲ್ಲ. ಈ ಲೋನ್ ತಗೊಂಡು ಮಾಡ್ತೀನಿ ಅಂತವ್ರು ದಯವಿಟ್ಟು ದುಡ್ಡು ಹೋಗ್ಬೇಡಿ. ನಾನು ಆಲ್ರೆಡಿ ಅನುಭವಿಸಿರೋದಕ್ಕೆ ಹೇಳ್ತಾ ಇರೋದು. ಎಲ್ಲ ಬೀದಿ ಬಂದ್ಬಿಡುತ್ತೆ. ಈಗ ಆ ಲೋನ್ ತೀರ್ಸಕ್ಕೆ ಇನ್ನೊಂದ್ಸಲ, ಇನ್ನೊಂದ್ ಸಲಕ್ಕೆ ಇನ್ನೊಂದ್ಸಲ, ಆ ಥರ ಎಲ್ಲ ಆಗಿ ಸುಮ್ಮನೆ ರಿಸ್ಕಲ್ಲಿ ಹೊಂಟೋಗ್ತೀರ. ಸೊ ಹಂಗಾಗಿ ನಾನು ಏನಪ್ಪ ಹೇಳ್ತಾ ಇರೋದು ಅಂತಂದ್ರೆ, ಚಿಕ್ಕವರಿಂದ ಮನೆಯಿಂದನೇ ಸ್ಟಾರ್ಟ್ ಮಾಡಿ ಇಲ್ಲ ಡೀಲರ್ಶಿಪ್ ಆಗಿ ವರ್ಕ್ ಮಾಡಿ, ಇಲ್ಲ ಮನೆಯಿಂದಲೇ ನೀವೇ ಪ್ರೊಡಕ್ಷನ್ ಮಾಡಿ ಸೇಲ್ ಮಾಡೋಕೆ ಸ್ಟಾರ್ಟ್ ಮಾಡಿ. ಡೈರೆಕ್ಟಾಗಿ ಯಾವುದೇ ಕಾರಣಕ್ಕೂ ನೀವೇ ಇದು ಮಾಡಕ್ಕೆ ಹೋಗ್ಬಿಡಿ. ಸ್ಟಾರ್ಟಿಂಗ್ಗೆ ಲೋನ್ ಹಾಕ್ಸ್ಕೊಂಡು ಒಂದು ಗೋಡನ್ನು ಸೆಟಪ್ ಮಾಡಿ ಅದಕ್ಕೆ ಲೇಬರ್ಸ್ ಎಲ್ಲ ತಗೊಂಡು ಆ ಥರ ಎಲ್ಲ ದಯವಿಟ್ಟು ಸ್ಟಾರ್ಟಿಂಗಲ್ಲಿ ಏನು ಮಾಡಕ್ಕೆ ಹೋಗ್ಬೇಡಿ. ಯಾಕೆಂತಂದ್ರೆ ನೀವು ಅನ್ಕೋಬೋದು, ಬಿಡು ನಾನು ಹೋಗಿ ಬಿಸ್ನೆಸ್ ಮಾಡ್ಬಿಡ್ತೀನಿ, ಅಲ್ಲಿ ಹೋಗಿ ಇದು ಮಾಡ್ಬಿಡ್ತೀನಿ, ಕೇಳಿದ ತಕ್ಷಣ ಹಾಕ್ಸ್ಕೊಬಿಡ್ತಾರೆ. ನಿಮ್ಗಿಂತಲೂ ಕಮ್ಮಿ ರೇಟಿಂಗ್ ಕೊಡೋರು ಹಳೆ ಗುರುನು ಇರ್ತಾರೆ. ಸೊ ಹಂಗಾಗಿ ನಾನು ಹೇಳ್ತಾ ಇರೋದು ಅಂತಂದ್ರೆ, ನೋಡ್ಕೊಂಡು ನಿಮ್ಗೆ ಮಾರ್ಕೆಟಿಂಗ್ ಹೆಂಗೈತೆ ಏನು ಅವೆಲ್ಲ ತಿಳ್ಕೊಂಡು ಬಿಸ್ನೆಸ್ ಅಂತ ಹೇಳಿ. ಸ್ಟಾರ್ಟಿಂಗಲ್ಲಿ ಯಾರು ಬಿಸ್ನೆಸ್ ಮಾಡೋಕ್ಕೆ ಹೋಗಕ್ಕೆ ಹೋಗ್ಬೇಡಿ, ಗೊತ್ತಿಲ್ಲದೇ ಇನ್ನೊಂದಾಗ್ತದೆ. ಅದು ಅಲ್ಲದೆ ಜಾಸ್ತಿ ಇದನ್ನ ಮಾಡೋರೇನೆ ಹಳ್ಳಿ ಜನಗಳು. ಹಂಗಾಗಿ ಹೇಳ್ತಾ ಇರೋದು, ಈ ಫಸ್ಟ್ ಬಿಸ್ನೆಸ್ ಬಗ್ಗೆ ತಿಳ್ಕೊಂಡು ಮಾರ್ಕೆಟಿಂಗ್ ಐತೆ ಏನೈತೆ, ಅವ್ರಿಗೆ ಎಷ್ಟು ಅಂಗಡಿಯವ್ರಿಗೆ ಈ ಬೇರೆಯವ್ರು ಎಷ್ಟು ಕೊಡ್ತಾ ಇದಾರೆ, ನಾವೆಷ್ಟು ಕಮ್ಮಿ ಕೊಡ್ಬೋದು, ನಮ್ಗೊಂದು ರೊಟ್ಟಿಗೆ ಎಷ್ಟು ಕಾಸ್ಟ್ ಬೀಳ್ತೈತೆ, ಅದನ್ನೆಲ್ಲ ಲೆಕ್ಕ ಹಾಕೊಂಡು ಬಿಸ್ನೆಸ್ ಅನ್ನೋದನ್ನ ಸ್ಟಾರ್ಟ್ ಮಾಡಿ. ಮತ್ತು ಮಿಷಿನಲ್ಲಿ ಒಂದು ಸ್ವಲ್ಪ ವೇಸ್ಟೇಜ್ ಅನ್ನೋದು ಒಂದು ಸ್ವಲ್ಪ ಜಾಸ್ತಿ ಬರುತ್ತೆ. ಸೊ ಹಂಗಾಗಿ ಹ್ಯಾಂಡ್ ಮೇಡೇ ಮಾಡಿ ಫಸ್ಟು.
ಸೊ ಹಂಗಾಗಿ ನಿಮಗೆಲ್ಲ ವರ್ಕೌಟ್ ಆಯ್ತು ಅಂತಂದ್ರೆ ಇದು ಮಾಡಿ, ಇಲ್ಲ ಲೇಬರ್ ಇಟ್ಕೊಂಡು ಮಾಡ್ಬೋದು. ನೀವು ತಿಂಗಳಿಗೆ ನಮಗೆ ಒಂದ್ ಸ್ವಲ್ಪ ಜಾಸ್ತಿ ಆರ್ಡರ್ ಬಂತು ಅಂತಂದ್ರು ಒಂದಿಬ್ರನ್ನ 200 ರೂಪಾಯಿ 300 ರೂಪಾಯಿಗೆ ಲೇಬರ್ ಕರ್ಕೊಂಡ್ಬಂದು ಕೂತ್ಕೊಂಡು ಮಾಡ್ಸಿದ್ರು ನಡೆಯುತ್ತೆ. ಸೊ ಮಿಷಿನ್ಗೆ ಬಂಡವಾಳ ಹಾಕ್ಬೇಕು ಅಂತ ಏನಿಲ್ಲ. ಅಲ್ಲಿ ವಿಡಿಯೋದಲ್ಲಿ ಯೂಟ್ಯೂಬ್ ಅಲ್ಲಿ ತುಂಬಾ ಜನ ಹೇಳ್ತಾರೆ 1 ಲಕ್ಷ 5 ಲಕ್ಷ 3 ಲಕ್ಷ ಗಂಟು ದುಡಿಬೋದು ತಿಂಗಳಿಗೆ ಅಂತ. ಸೊ ಅದೆಲ್ಲ ನಿಮ್ದು ಪ್ರೊಡಕ್ಷನ್ ಮೇಲೆ ಡಿಪೆಂಡ್ ಆಗಿರುತ್ತೆ, ನಿಮ್ ಸೇಲ್ಸ್ ಮೇಲೆ ಡಿಪೆಂಡ್ ಆಗಿರುತ್ತೆ. ಸೊ ಹಂಗಾಗಿ ನಾನು ಹೇಳ್ತಾ ಇರೋದು ಫಸ್ಟ್ ಚಿಕ್ಕೂರಿಂದ ಮಾಡಿ. ಫಸ್ಟು ನೀವು ಏನೇ ಮಿಷಿನ್ ತಗೊಳ್ತೀನಿ ಅಂತಂದ್ರೂ ಹೊರಗಡೆ ಮಾರ್ಕೆಟಿಂಗ್ ಹೆಂಗೈತೆ ಅಂತ ತಿಳಿದು ನಾಲ್ಕೈದು ಅಂಗಡಿ ಕಡೆನೇ ವಿಚಾರಿಸಿ ನಿಮ್ಗೆ ಮೆಟೀರಿಯಲ್ ಎಷ್ಟು ಬರ್ತೈತೆ ಅಂತೆಲ್ಲ ಚೆಕ್ ಮಾಡಿ ಆಮೇಲೆ ಬಿಸ್ನೆಸ್ ಸ್ಟಾರ್ಟ್ ಮಾಡಿ. ದಯವಿಟ್ಟು ಈ ಮನೇಲಿರೋ ಹೆಣ್ಮಕ್ಳನ್ನೇ ಒಂದ್ ಸ್ವಲ್ಪ ಜಾಸ್ತಿ ಬೇಕಾ ಅಟ್ರಾಕ್ಟಿವ್ ಆಗ್ತಾ ಇರೋದು roti making machine ಅನ್ಕೊಂಡು ಇದು ಮಾಡ್ಕೊಂಡು. ಸೊ ಹಂಗಾಗಿ ನೀವು ಸ್ವಲ್ಪ ಮಾರ್ಕೆಟಿಂಗ್ ನೋಡ್ಕೊಂಡು ಮಾಡಿ ದಯವಿಟ್ಟು. ಇಲ್ಲ ಡೈರೆಕ್ಟ್ ನೀವು ಲೋನ್ ಮಾಡಿಸ್ಕೊಂಡು ತಗೊಂಬಂದು ಹಾಕ್ಬಿಡೋದು, ಸುಮ್ಮನೆ ಇದೆಲ್ಲ ಕೈಯೆಲ್ಲ ಸುತ್ಕೊಳಕ್ ಹೋಗ್ಬೇಡಿ. ದಯವಿಟ್ಟು ನೋಡ್ಕೊಂಡು ಬಿಸ್ನೆಸ್ ಮಾಡಿ. ಇನ್ನೇನಾರ ಡೌಟ್ ಇತ್ತು ಅಂದ್ರೆ ದಯವಿಟ್ಟು ಕಮೆಂಟ್ ಮಾಡಿ. ವಿಡಿಯೋ ಏನಾದ್ರು ಇಷ್ಟ ಆಗಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಲೈಕ್ ಮಾಡಿ. Okay, thank you.